ಶರಣ ಬಸಪ್ಪನವರು ಮಡಿವಾಳಪ್ಪನವರು ಕಟ್ಟಿ ಮೇಲೆ ಕುಂತು ಮಾತಾಡುವಾಗ ಆ ಬಾಗಮ್ಮ ಗೌಡತಿ ಬಂದು, ಯಪ್ಪ ನನಗೆ ಕುಷ್ಠ ರೋಗ ಬಂದತಿ, ನನಗ ಕುಷ್ಠ ರೋಗ ಬಂದತಿ, ಹೇಳಿದ್ರ ನಾಳೆ ನನ್ನ ಅಪವಾದ, ನನ್ನ ದೊಡ್ಡ ಮನೆತನದ ಹೆಣ್ಮಗಳ, ಪೊಲೀಸ್ ಗೌಡ್ರ ಮನಿ ಹೆಣ್ಮಗಳ, ನನಗೆ ಅಪವಾದ ಕೊಡ್ತಾರ, ನಾಳೆ ನನ್ನ ಊರು ಬಿಟ್ಟು ಹೊರಗಿಡ್ತಾರ, ಬಟ್ಟೆಲ್ಲ ಚಿಗರು ಮಂಡಾಗಕತ್ತಾವ, ಏನಾರ ಮಾಡಿ ನನ್ನ ಕುಷ್ಠ ರೋಗ ಕಡಿಮೆ ಮಾಡ್ರಿ, ಇದನ್ನ ಯಾರಿಗೂ ಹೇಳ್ಬೇಡ್ರಪ್ಪ ಅಂತ. ಶರಣ ಬಸಪ್ಪನವ್ರು ಅಂದ್ರು, ನೋಡವ ನಿನ್ನ ರೋಗ ಕಳ್ಯಾಕ ನನಗ ಅಪ್ಪಣೆ ಕೊಟ್ಟಿಲ್ಲ ಶಿವ, ನಿನ್ನ ರೋಗ ಕಳೆಯುವಂತ ಗಟ್ಟುಳ ಗುರು ಇಲ್ಲ ನನ್ನ ಮಗ್ಲ ಕುಂತಾನ ಭದ್ರ ಮಡಿವಾಳ, ಇವ ನಿನ್ನ ರೋಗ ಕಳಿತಾನಂತ ಡುಬ್ಬಚ್ಚಿ ಪರುಷರು ಶರಣಪ್ಪನವ್ರು. ಮಡಿವಾಳಪ್ಪ ಹಿಂಗ್ ಕೈ ಮುಗದ, ತಗೋ ಆಕಿನ ಕುಷ್ಠರೋಗ ಕಳಿನಿ, ಯಾವ ಮಕ್ಕಳು ನಿನ್ನ ಕಡಿಮೆ ದರ್ಜೆಯಲ್ಲಿ ಮಾತಾಡಕತ್ತಾರ ಆ ಮಕ್ಕಳಿಗೆ ಮೆಟ್ಲೆ ಹೊಡೆದಂಗ ಆಗ್ಬೇಕು ನೀ, ನಿನಗೆ ಇದೊಂದು ಅವಕಾಶ ಕೊಟ್ಟಾರ ಪರಮಾತ್ಮ. ಇದನ್ನ ಮಾತ್ರ ಅಂದ ಶರಣ ಬಸಪ್ಪ ಕಳಿನಿ. ಸಾಷ್ಟಾಂಗ ಹಾಕಿ ಶರಣ ಬಸಪ್ಪಗ ಆಗ್ಲಿ ಗುರುದೇವ ಅಂತ ಹೇಳಿ ಬಡ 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 ವಿಭೂತಿ ತಗೊಂಡ ಅದಕ್ಕೆ ಮಂತ್ರಿಸಿ ಆಕಿನ ಮೈ ತುಂಬಾ ಎಲ್ಲ ಇವತ್ತಿ ಬಡ್ತಾ ಬಡದ 3 ದಿನದಾಗ ಕುಷ್ಠ ರೋಗ ಕಿತ್ತು ಹೋಗಿ ಒಳೆ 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 ರತಿದೇವಿ ಆದಂಗ ಆಗ್ಬಿಟ್ಲಕ್ಕಿ ಬಾಗಮ್ಮ ಗೌಡತಿ. ನೋಡ್ಬೇಕು ಅಷ್ಟು ಚಂದ ಆಗ್ಬಿಟ್ಲು. ಮುಂದ ಈ ಸುದ್ದಿ ಹಿರೇಮಠದ ಸ್ವಾಮಿ ಆ ಬಾಗಮ್ಮ ಗೌಡತಿ ರೋಗ ಹೋಗಿದ್ದಕ್ಕ ಆಕಿ ಪಕ್ಕಾ ಮಡಿವಾಳಪ್ಪನ ಶಿಷ್ಯಳಾಗಿ ತ್ರಿಕಾಲ ಮಡಿವಾಳಪ್ಪನ ಪೂಜೆ ಮಡಿವಾಳಪ್ಪನ ಸೇವಾ ಮಾಡಕತ್ಲು. ಮತ್ತೆ ಮಗ ಹಿರೇಮಠದ ಸ್ವಾಮಿ ಪೊಲೀಸ್ ಗೌಡನ ತಂಗಿ ಮಲ್ಲನ ಗೌಡನ ತಂಗಿ ಬಾಗಮ್ಮ ಮಡಿವಾಳಪ್ಪನ ಇಟ್ಕೊಂಡಾಳಂತ ಮತ್ತೆ ಸುದ್ದಿ ಮಾಡಿ ಮತ್ತೆ ಅವ್ರನ್ನ ಪಂಚಾಯತಿ ಕಟ್ಟಿ ಕರೆದ. ನೋಡ್ರಿ ಎಷ್ಟು ಹಣೆ ಬರ ಕೆಟ್ಟ ನೋಡ್ರಿ. ಶರಣ ಬಸಪ್ಪ ಮನ್ನಿ ಉಳ್ಕೊಂಡಿ ಒಬ್ಬ ಅಯೋಗ್ಯ ಮೊದಲ ಇವ ಹಾದ್ರ ಕುಟ್ಟಿದವ, ಮತ್ತೆ ಈ ಊರಾಗ ಹಾದ್ರ ಮಾಡಕತ್ತ ನೀವ, ಇವಂಗ ನೀ ಲಿಂಗ ಕಟ್ಟಿಸಿದಿ, ಇವಂಗ ನೀ ಲಿಂಗ ಕಟ್ಟಿಸಿದಿ, ಜಗಳ ಚಲವಾತು ಜಗಳ ಚಲವಾತು, ಏನು ಕೊಡ್ಲಿ ತಗೊಂಡು ಬಂದ್ರು ಕೊಡಗೋಲು ತಗೊಂಡು ಬಂದ್ರು, ನೀ ಏನು ಊರು ಬಿಡ್ತೀಯೋ ಏನೋ ಅವ್ನ ಕೊಳ್ಳಂಗಿಲ್ಲ ಲಿಂಗ ಹರಸ್ತೀಯೋ. ಶರಣಪ್ಪನವರು ಮಡಿವಾಳಪ್ಪನ ಹಿಂದೆ ಕರ್ಕೊಂಡು ಮೊದಲು ನನಗೆ ಕಡಿರಿ ಆಮೇಲೆ ಮಡಿವಾಳನ ಕಡ್ರಿ ಅಂತ ನಿಂತ್ರಿ, ಹಿಂಗೆ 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 ಟೆಕ್ಕಿ ಪಡ್ಕೊಂಡು ನಿಂತ್ರಿ ಶರಣಪ್ಪನವರು. ಹಂಗೋಟ್ ಹಿಂಗೋಟಾಗಿ ಮಲ್ಲಿಕಾರ್ಜುನ ಗೌಡರಿಗೆ ಬಿದನೂರು ಗೌಡರಿಗೆ ಸುದ್ದಿ ಹೋಗಿತ್ತು. ಬಿದನೂರು ಗೌಡರು ಬಹಳಷ್ಟು ಮಂದಿ ಕರ್ಕೊಂಡ್ ಬಂದಿದ್ರು. ಪಕ್ಕದ ಬಳುಂಟಿಗಿ ನೈದಿಲಿಗೆ ಅಂತ ಊರು ಬರ್ತಾವ, ಶರಣ ಬಸಪ್ಪನವ್ರ ಮೇಲೆ ಅರಳುಗುಂಡಿಗೆ ಜನ ದಬ್ಬಾಳಿಕೆ ಮಾಡಕತ್ತಾರ ಅಂತೇಳಿ ಆ ಊರು ಜನನು ಕೂಡ ಹೋಗಿದ್ರಂತ. ಇನ್ನಿದು ಪರಿಸ್ಥಿತಿ ವಿಕೋಪಕ್ಕೆ ಹೋಗತಿ, ಹಂಗೋಟ್ ಹಿಂಗೋಟ್ ಆಕತಿ ಅಂತೇಳಿ 3 ದಿನ ಹೋತು, 4 ದಿನ ಹೋತು, ಏನು ಜಗಳ ಹಂಗ ಜೋರಾತು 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 ಜೋರಾತು, ಎಲ್ಲಿಗೆ ಹೋತು ಅಂದ್ರೆ ಕೊನೆಗೆ ಒಂದು ದಿನ ಕುಂತು ಸ್ಕೆಚ್ ಹಾಕಿದ್ರು, ಮಡಿವಾಳಪ್ಪನ ಶರಣ ಬಸಪ್ಪನ ರಾತ್ರಿ ಹೊತ್ತಿನಾಗ ಕೊಲೆ ಮಾಡಿಬಿಡೋದು, ಮುಗಿಸಿಬಿಡೋದು ಡಿಸೈಡ್ ಮಾಡಿಬಿಟ್ರು. ಯಾರು ಆ ಊರಿನ.